ಮಾಲೂರಿನಲ್ಲಿ 25 ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ, 12.25 ಲಕ್ಷ ರು ವೆಚ್ಚದ ಉಪಕ್ರಮ, ಶಾಸಕರಿಂದ ಶಿಕ್ಷಣಕ್ಕೆ ಬೆಂಬಲ. ಮಾಲೂರು ಪುರಸಭೆ ವತಿಯಿಂದ ವೈದ್ಯಕೀಯ ಮತ್ತು ಇಂಜಿನಿಯರಿಂಗ್ ಸೇರಿದಂತೆ ಉನ್ನತ ಶಿಕ್ಷಣದಲ್ಲಿ ಭದ್ರವಾಗಿ ಮುಂದುವರೆದಿರುವ 25 ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗಳನ್ನು ಶಾಸಕರಾದ ಕೆವೈ ನಂಜೇಗೌಡರವರು ವಿತರಿಸಿದರು. ಇದಕ್ಕಾಗಿ ಒಟ್ಟು 12.25 ಲಕ್ಷ ವೆಚ್ಚವಾಗಿದ್ದು, ಲ್ಯಾಪ್ಟಾಪ್ ವಿತರಣೆಯನ್ನು ವಿವಿಧ ಸರಕಾರಿ ಯೋಜನೆಗಳಡಿ ಮಾಡಲಾಗಿದೆ. 17.15%ರಷ್ಟು ಹಣ ಪರಿಶಿಷ್ಟ ಜಾತಿ ಉಪಯೋಜನೆ, 6.95% ಪರಿಶಿಷ್ಟ ಪಂಗಡ ಯೋಜನೆ ಹಾಗೂ 7.25% ಇತರೆ ಬಡಜನರ ಕಲ್ಯಾಣ ಯೋಜನೆಯಡಿ ಖರ್ಚು ಮಾಡಲಾಗಿದೆ ಎಂದು ಶಾಸಕರು ಹೇಳಿದರು. ವಿದ್ಯಾರ್ಥಿಗಳು ಮಾತನಾಡುವ ಸಂದರ್ಭ, ಇದು ನಮ್ಮ ವಿದ್ಯಾಭ್ಯಾಸಕ್ಕೆ ಬಹುಮಟ್ಟಿಗೆ ನೆರವಾಗಲಿದೆ. ಈ ಬೆಂಬಲಕ್ಕಾಗಿ ಶಾಸಕರಿಗೆ ಧನ್ಯವಾದಗಳು ಎಂದು ಭಾವೋದ್ರೇಕದಿಂದ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷೆ ವಿಜಯಲಕ್ಷ್ಮಿ, ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ, ಮುಖ್ಯಾಧಿಕಾರಿ ಪ್ರದೀಪ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಜಪ್ಪ, ಪುರಸಭಾ ಸದಸ್ಯರು, ವಿದ್ಯಾರ್ಥಿಗಳು ಮತ್ತು ಪೋಷಕರು ಉಪಸ್ಥಿತರಿದ್ದರು. Bureau report, Rashtra Dhwani news Kannada, Pushpa SV, Malur.
ಅಲ್ಲಿ ನಮ್ಮ ಜೆಟ್ಟಿಂಗ್ ಮಿಷನ್ನು ಇದೆ ಒಂದು ಆಲ್ರೆಡಿ, ಅದು ಆಗಿಂದಾಗಿ ರಿಪೇರಿಗೆ ಬರ್ತಿರೋದ್ರಿಂದ ಹೊಸದಾಗಿ ಖರೀದಿ ಮಾಡಬೇಕು. ಯಾಕಂದ್ರೆ ನಗರಸಭೆ ಆಗ್ತಿದೆ, ಮತ್ತೆ ಒಳಚರಂಡಿ ಸಮಸ್ಯೆಗಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಂದೇ ವೆಹಿಕಲ್ ಅಲ್ಲಿ ಅಟೆಂಡ್ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಕೌನ್ಸಿಲ್ ಅಲ್ಲಿ ತೀರ್ಮಾನ ತಗೊಂಡು ಹೊಸದಾಗಿ ಖರೀದಿ ಮಾಡಬೇಕು ಅಂತೇಳಿ ಆಕ್ಷನ್ ಪ್ಲಾನ್ ಅಪ್ರೂವ್ ಮಾಡಿಕೊಟ್ಟಿದ್ರು. ಅದೇ ರೀತಿ ಇವತ್ತಿನ ದಿವಸ ಅದನ್ನ ಸರಬರಾಜು ಮಾಡಿ ಈಗ ಇದನ್ನ ಮಾನ್ಯ ಶಾಸಕರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಎಲ್ಲ ಸದಸ್ಯರುಗಳ ಮೂಲಕ ಇದನ್ನ ಚಾಲನೆ ಕೊಟ್ಟು ಇವತ್ತಿಂದ ಮುಂದಿನ ದಿನಗಳಲ್ಲಿ ಒಳಚರಂಡಿ ಯಾವುದೇ ಸಮಸ್ಯೆ ಬಂದ್ರೂ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡೋಕ್ಕೆ ಎರಡು ವಾಹನಗಳನ್ನು ಸಿದ್ಧವಾಗಿ ಇಟ್ಕೊಂಡಿದ್ದೀವಿ. ಅವ್ರು ಬಂದ್ರೆ ಅಟೆಂಡ್ ಮಾಡೋದಕ್ಕೆ ಅಂತೇಳಿ ಇವತ್ತಿನ ದಿವಸ ಅದನ್ನ ಖರೀದಿ ಮಾಡಿದ್ದೀವಿ. ಆ 38 ಲಕ್ಷ ರೂಪಾಯಿ ವಾಹನ ಚಾಲನೆನ ಎಲ್ಲ MLA ಸರು ಮತ್ತೆ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರೆಲ್ಲ ಚಾಲನೆ ಕೊಡ್ಬೇಕು ಅಂತೇಳಿ ಅವರಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಅದೇ ರೀತಿ ಈಗ ಮನೆ ಮನೆಯಿಂದ ಹಸಿ ಕಸ, ಒಣ ಕಸ ಮತ್ತು ಅದನ್ನ ಸಂಗ್ರಹ ಮಾಡೋಕ್ಕೆ ಆಟೋಗಳ ಮುಖಾಂತರ ಎಲ್ಲ ವಾರ್ಡ್ಗಳಿಗೆ ಹೋಗ್ತಾ ಇದೆ. ಆದ್ರೆ ಜನಗಳು ಅದಕ್ಕೆ ಸಹಕಾರ ಕೊಡದೇ ಇರೋದ್ರಿಂದ ನಮ್ಮ ಕಮ್ಯುನಿಟಿ ಮೊಬಿಲೈಸರ್ಸ್ ಅಂತ ಹೇಳಿ 5 ಜನನ್ನ ಮೊನ್ನೆ ಜಿಲ್ಲಾಧಿಕಾರಿಗಳು ಅಪಾಯಿಂಟ್ ಮಾಡಿ ಕಳಿಸಿದ್ದಾರೆ. ಇವರು ಇನ್ನು ಮುಂದೆ ಪ್ರತಿ ವಾರ್ಡ್ಗೆ ಭೇಟಿ ನೀಡಿ, ಪ್ರತಿ ಮನೆಗೆ ಭೇಟಿ ನೀಡಿ, ಪ್ರತಿ ಮನೆಯಲ್ಲೂ ಅವ್ರು ಎಜುಕೇಟ್ ಮಾಡ್ತಾರೆ. ಹಸಿ ಕಸ ಅಂದ್ರೇನು, ಒಣ ಕಸ ಅಂದ್ರೇನು, ಅದನ್ನ ಯಾವ ರೀತಿ ವಿಂಗಡಣೆ ಮಾಡ್ಕೊಡ್ಬೇಕು ಅಂತೇಳಿ ಒಂದು ವಾರ್ಡ್ನ ಟಾರ್ಗೆಟ್ ಮಾಡಿ ಆ ಮನೆಯಿಂದ ಪ್ರತಿ ಮನೆಯಿಂದನೂ ಹಸಿ ಕಸ ಒಣ ಕಸ ಸಪ್ರೇಟ್ ಮಾಡಿ ಕಸ ಕೊಡ್ಸದ್ಮೇಲೆ ಎರಡನೇ ವಾರ್ಡ್ಗೆ ಟಾರ್ಗೆಟ್ ಮಾಡ್ತೀವಿ. ಆ ಥರ ಐದು ಜನ ಇದ್ದಾರೆ, ಒಬ್ರು ಬಂದಿಲ್ಲ. ನಾಲ್ಕು ಜನದ ಐದು ಜನದ ಮುಖಾಂತರ ಪ್ರತಿ ಮನೆಗೂ ವಿಸಿಟ್ ಮಾಡಿ ಹಸಿ ಕಸ ಒಣ ಕಸ ಸಪ್ರೇಟ್ ಮಾಡಿಸಿ ಆಟೋ ಕೊಡಿಸೋ ವ್ಯವಸ್ಥೆ ಮಾಡ್ತಿದೀವಿ. ಯಾವಾಗ ಎಲ್ಲ ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸ್ಕೊಂಡು ಪ್ರತಿಯೊಬ್ಬರು ಹಸಿ ಕಸ ಒಣ ಕಸನ ನಮ್ಮ ವಾಹನಗಳಿಗೆ, ಆಟೋಗಳಿಗೆ ನೀಡಿದ್ರೆ ನಮ್ಗೆ ಈಗೇನು ಕಸ ಎಲ್ಲಂದ್ರಲ್ಲೇ ಹಾಕ್ತಿದ್ದಾರೆ, ಅವನ್ನೆಲ್ಲ ಅವಾಯ್ಡ್ ಮಾಡ್ಬೋದು. ಈ ಬ್ಲ್ಯಾಕ್ ಸ್ಪಾಟ್ಗಳು, ಯಾಕಂದ್ರೆ ನಾವು ಎಷ್ಟೇ ಆಟೋಗಳು ಮನೆ ಹತ್ರ ಹೋದ್ರೂ ಸಹ ಮನೆಗಳವರು ಟೂ ವೀಲರ್ ಅಲ್ಲಿ ಬಂದೋದು, ಕವರಲ್ಲಿ ತಗೊಂಬರೋದು, ಎಲ್ಲ ಒಂದ್ ಕಡೆ ಬಿಸಾಕೋದು ಇವ್ರು ಮಾಡ್ತಿದ್ದಾರೆ. ಆದ್ರಿಂದ ಬ್ಲಾಕ್ ಸ್ಪಾಟ್ಗಳು ಉಳಿತಾ ಇದೆ. ಆದ್ರಿಂದ ಇನ್ನು ಮುಂದೆ ಎಲ್ಲಾ ಸಾರ್ವಜನಿಕರು ದಯವಿಟ್ಟು ನಿಮ್ಮ ಮನೆಗಳಲ್ಲಿ ಕಸನ ಹಸಿ ಕಸ ಒಣ ಕಸ ಅಂತ ಸಪ್ರೇಟ್ ಮಾಡಿ ನಮ್ಮ ಆಟೋಗಳು ಕೊಡೋದ್ರ ಮೂಲಕ ನಮ್ಮ ಮಾಲೂರ್ನ ಇನ್ನೂ ಹೆಚ್ಚಿನ ಸ್ವಚ್ಛವಾಗಿ ಇಟ್ಕೊಳ್ಳೋಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ಕೊಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಪುರಸಭೆ
ಆಮೇಲೆ ಸರ್, ಇದು ಕೊಟ್ಟಿರೋಂಥ ಲ್ಯಾಪ್ಟಾಪ್ ಏಸರ್ ಕಂಪ್ನಿದು.
ಪಾಂಚಾಲ್ ಅಂತ. ನಾನು ಬಾಂಡವಣ್ಣವ್ರಿಗೆ ಫಸ್ಟ್ ಟೈಮ್ ಕೇಳಿದ್ದು, ಈ ಥರ ಯಾವ್ದನ್ನ ಸ್ಕೀಮ್ ಇದೆಯಾ ಅಣ್ಣ ಅಂತ ಅಂದ್ಬಿಟ್ಟು. ಯಾಕಂದ್ರೆ ಈ ಲ್ಯಾಪ್ಟಾಪ್ ನನಗೆ ನಿಜವಾಗ್ಲೂ ತುಂಬ ನೆಸೆಸಿಟಿ ಇತ್ತು. ಅವ್ರು ಕೇಳಿದಾಗ ತಿಳ್ಕೊಂಡು ಹೇಳ್ತೀನಿ ಅಂತಂದಿದ್ದೆ, ಖುಷಿ ಆಯಿತು. ಅವ್ರು ತಿಳಿಸಿದ ತಕ್ಷಣ ನಾನು ಅಪ್ಲಿಕೇಶನ್ ಹಾಕಿದ್ದಾಯ್ತು. ಬಟ್ ಇದು ಯಾವಾಗ ಬರುತ್ತೋ ಯಾವಾಗ ಬರುತ್ತೋ ಅಂತ ಅಂದ್ಬಿಟ್ಟು ಕಾದ್ಕೊಂಡು ಕಾದ್ಕೊಂಡು ಇರೋಷ್ಟರಲ್ಲಿ ಇವಾಗ ಸಿಕ್ಕಿದ್ದು ತುಂಬ ಖುಷಿ ಆಗ್ತಿದೆ. ಅಪ್ಪ ಅಮ್ಮನೂ ತುಂಬ ಖುಷಿ ಪಡ್ತಿದ್ದಾರೆ. ಇದು ಎಲ್ರಿಗೂ ಯೂಸ್ ಆಗುತ್ತೆ. ಇಂಥ ಸ್ಕೀಮ್ಸ್ ಎಲ್ರಿಗೂ ತಿಳಿಸ್ಬೇಕು, ಗೊತ್ತಾಗಬೇಕು. ಇಂಥದ್ದೆಲ್ಲ ನಡೀತಿರೋದು ಎಷ್ಟೋ ಜನ ಗೊತ್ತಾಗ್ತಿಲ್ಲ ಆ್ಯಕ್ಚುಲಿ. ಅದೆಲ್ರಿಗೂ ತಲುಪಬೇಕು ಅಂತ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಧನ್ಯವಾದ.
ನಾವು ಮೋನಿಕಾ ಅಂತ, ನಾನು BTech ಓದ್ತಿದ್ದೀನಿ. ಆ್ಯಕ್ಚುಲಿ ಲ್ಯಾಪ್ಟಾಪ್ ತುಂಬ ಹೆಲ್ಪ್ ಆಗುತ್ತೆ. ಸೊ ನಮ್ಮ ಮುನ್ಸಿಪಾಲ್ಟಿಯಲ್ಲಿ ಈ ಥರ ಇನಿಷಿಯೇಷನ್ ತೊಗೊಳಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ತುಂಬ ಕಡೆ ಈ ಥರದ್ದೆಲ್ಲ ಇನಿಷಿಯೇಷನ್ಸ್ ತೊಗೊಳಲ್ಲ. ಸೊ ಮುನ್ಸಿಪಾಲ್ಟಿಗೂ thank you ಹೇಳ್ತೀವಿ ಈ ಥರ ಎನ್ಕರೇಜ್ ಮಾಡ್ತಿರೋದಕ್ಕೆ ಸ್ಟೂಡೆಂಟ್ಸಿಗೆ. Thank you.
ನಮಸ್ಕಾರ.
ನಿನ್ನ ಹೆಸರು, ನೀನು ಏನು ಓದ್ತಾ ಇದೀಯಾ?
ಈ ಥರ ಕಾರ್ಯಕ್ರಮ ಹಮ್ಮಿಕೊಂಡು ಈ ಥರ ಉಚಿತ ಲ್ಯಾಪ್ಟಾಪ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್.